ಜಾಲೆ ಜಾಲೆ ಯುಗಾದಿ ಹಬ್ಬ ಜಾಲೆ ಜಾಲೆ. ಇಸ್ಪೀಟುಗಳು ಬೆಟ್ಟಿಂಗ್ ಆ್ಯಪ್ಗಳು ಉಪಯೋಗಿಸಿದ್ರೆ ನಿಮ್ಮ ಜೀವನ ಪೂರ್ತಿ ಖಾಲಿ ಖಾಲಿ. ಹೆಣ್ಮಕ್ಳು ಹುಷಾರಾಗಿರ್ಬೇಕು, ಮನೆಗಿರೋ ದುಡ್ಡು ಒಡವೆ ಎಲ್ಲ ಹುಷಾರಾಗಿ ಎತ್ತಿಕ್ಕಿರ್ರಿ. ಇಂಥವ್ರ ಕೈಗೆ ಸಿಕ್ತಂದ್ರೆ ಎಲ್ಲ ಖಾಲಿ ಮಾಡಿ ನಿಮ್ಮ ಲೈಫೇ ಖಾಲಿ ಮಾಡಿಬಿಡ್ತಾರೆ. ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡೋರು ನೀವು ನಿಮ್ಮಂಥ ಅಲ್ಕಟ್ಟವ್ರು ಎಲ್ಲೂ ಸಿಗಲ್ಲ. ನಿಮ್ಮಿಂದ ಮನೆ ಮಠ ಎಲ್ಲ ಆಸ್ತಿ ಪಾಲೆಲ್ಲ ನೀರು ಪಾಲಾಗ್ತೈತೆ. ಅದರಲ್ಲಿ ಈ ಹಬ್ಬ ಬೇರೆ ಬಂದೈತೆ, ಹುಷಾರಾಗಿರ್ರಿ. ಎತ್ಕೊಂಡೋಗಿ ಇಸ್ಪೀಟ್ ಆಡಿ ಎಲ್ಲ ನಿಮ್ಮ ಜೀವನನೇ ಖಾಲಿ ಮಾಡಾಕ್ಬಿಡ್ತಾರೆ. ಹುಷಾರ್ ಹುಷಾರ್ ಹುಷಾರ್. ದಯವಿಟ್ಟು ಏನು ಹೇಳ್ತೀನಿ ಅಂದರೆ, ಯುಗಾದಿ ಹಬ್ಬ ಇದೆ ನಾಳೆ. ಪ್ರತಿಯೊಂದು ಹೆಣ್ಮಕ್ಳು ಕೆಲವರು ಮನೆಯಲ್ಲಿ ಸ್ವಲ್ಪ ಜಾಗೃತ ಆಗಿರಬೇಕು. ಏನು ನಾಳೆ ಯುಗಾದಿ ಹಬ್ಬ, ನಾಳೆ ನಾಳಿದ್ದು ಹೊಸ್ತಾಡ್ಕೊರೋ ಒಂದು ಮೂರು ದಿವಸ ಜೂಜಾಟಗಳು ಆಡೋದು ಇದ್ದೇ ಇರುತ್ತೆ. ಆದಷ್ಟು ನೀವು ಕೂಡ ನಿಮ್ಮ ಮನೆ ಜವಾಬ್ದಾರಿಗಳಿರುತ್ತೆ. ಗಂಡ್ಮಕ್ಳು ಯಾವುದೇ ರೀತಿ ಕಲ್ಲ ಭಾಗಿ ಆಗಬೇಡಿ, ದುಡ್ಡುಗಳು ವ್ಯರ್ಥ ಮಾಡಬೇಡಿ. ಮನೆ ಜವಾಬ್ದಾರಿ ಇರುತ್ತೆ, ನಿಮ್ಮ ಮಕ್ಳಿಗೆ ಇರ್ತಾರೆ. ಯಾವುದೋ ಒಂದು ಎರಡು ಮೂರು ದಿವಸ ಆಟ ಆಡೋಕ್ಕೋಸ್ಕರ ಮನೇಲಿರೋ ದುಡ್ಡೆಲ್ಲ ಕಳಿಯೋಕೆ ಹೋಗ್ಬೇಡಿ. ಒಡವೆನಲ್ಲಿ ಅಡ ಇಕ್ಕೋದು ಇಂಥದ್ದೆಲ್ಲ ಇದೆ, ಹಳೆ ಕಾಲದಿಂದ ನಡ್ಕೊಂಬಂದಿದೆ. ಛಲ ಗೆಲ್ಬೇಕನ್ನೋ ಛಲಕ್ಕೆ ಇವೆಲ್ಲ ನೀವು ದುರುಪಯೋಗ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಅದರಿಂದ ದೂರ ಇರ್ರಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ ಸರ್. ಯಾರೇ ಆಗಿರಲಿ, ಎಲ್ಲರ ಮನೆ ತಾಯಿ ತಂದೆ ನಮ್ಮ ಮನೆ ತಾಯಿ ತಂದೆ ಇದ್ದಂಗೆ ಯಾರಿಗೂ ತೊಂದರೆ ಕೊಡೋಕೆ ಹೋಗ್ಬೇಡಿ. ಯಾವುದೋ ದುಡ್ಡು ಮನೆಯಿಂದ ಎತ್ಕೊಂಡೋಗಿ ಯಾರಿಗೆ ಸೋಳೋದು ಬೇಡ. ಎಲ್ಲನ ಆಡೋಕ್ಕೋದ್ರೆ ಪೊಲೀಸವರು ಬೆಂಡೆತ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ, ಒದ್ದು ಓಡಿಸ್ತಾರೆ ಇಸ್ಪೀಟ್ಗಳಾಡಿದ್ರೆ. ಆದರೆ ಏನು ಇವಾಗ ಅಂದರೆ ಐಷಾರಾಮಿ ಜೀವನ, ಮನೆಯಲ್ಲಿ ಎ ಸಿ ಹಾಕ್ಕೊಂಡು ಆರಾಮಾಗಿ ಆಟ ಆಡ್ತಾ ಇರ್ಬೋದು. ಪೊಲೀಸವರು ಅವ್ರನ್ನ ರೈಡ್ ಮಾಡೋಕ್ಕಾಗಲ್ಲ. ಆ ರೀತಿ ಸರ್ಕಾರದಲ್ಲಿ ಸವಲತ್ತು ಬಂದೈತೆ, ಆಡ್ತವ್ರೆ. ಇದು ನಿಲ್ಲಬೇಕು. ಯುವಕರ ಮೇಲೆ ತುಂಬ ಪರಿಣಾಮ ಬೀಳ್ತಿದೆ. ಹುಡುಗರು ಮಾನಸಿಕ ಸ್ಥಿಮಿತ ಕಳ್ಕೊತವ್ರೆ. ಇದಕ್ಕೆ ಈ ಕಿತ್ತೋಗಿರೋ ರೀಲ್ಸ್ಗಳು ಮಾಡಿಕೊಂಡು ನನಗೆ ಫಾಲೋವರ್ಸ್ ಅಂತ ಮೆರೆಯೋದಲ್ಲ. ನಿಮ್ಮ ಯೋಗ್ಯತೆಗಳಿಗೆ ಕೆಳಗೆ ಬಿದ್ದರೆ ನಾಲ್ಕು ಜನ ಎತ್ತರ ಗತಿ ಇರಲ್ಲ ನಿಮಗೆ. ಮೂರು ಲಕ್ಷ ನಾಲ್ಕು ಜನ ಫಾಲೋವರ್ಸ್ಗಳು ಫೋನ್ ಕರೀರಿ, ಸಮಸ್ಯೆ ಒಬ್ಬನು ಬರಲ್ಲ. ಮಾನ್ಗೆಟ್ ನನ್ನ ಮಕ್ಕಳ ಅವ್ರಿಗೇನೋ ದುಡ್ಡು ಬೇಕು, ಆ ದುಡ್ಡಲ್ಲಿ ಎರಡು ಸಾವಿರ ರೂಪಾಯಿ, ಐನೂರು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಕೊಡಿ, ಅದನ್ನ ಏನೋ ಗಿವ್ ಅವೇ ಅಂತ ಕೊಡ್ತಾರಲ್ಲ, ಇವ್ರ ಅಪ್ಪನ ಮನೆ ಆಸ್ತಿ ಕೊಡ್ತಾರೇನ್ರಿ? ಮೋಸದ ದುಡ್ಡು. ಆ ದುಡ್ಡು ಆ ನೂರು ರೂಪಾಯಿ ತೊಗೊಂಡು ಅವ್ನಿಗೆ ತಟ್ಟತ್ತದು. ಏನಕ್ಕೆ ಬೇಕಿಂತ ಇದು ದೌಲತ್ತುಗಳು ಶೋಕಿಗಳಲ್ಲ ನಿಮಗೆ. ಇವೆಲ್ಲ ಸೊರಗಲ್ಲ, ಇವೆಲ್ಲ ನಿಲ್ಲಿಸ್ಬೇಕು. ಪೊಲೀಸವರು ಎತ್ಕೊಂಡೋಗಿ ಇವ್ರಿಗೆ ರುಬ್ಬಿದ್ರೇ ಸರಿ. ಇವಾಗೇನು ಬೆಂಗಳೂರು ಕಮಿಷನರ್ ಅವರು ಸ್ಟ್ರಿಕ್ಟ್ ಆಗಿದ್ದಾರೆ, ಇವ್ರ ಮೇಲೆ ಒಂದು ಸ್ವಲ್ಪ ಒಂದು ಪ್ರಭಾವ ನೋಡಿಸ್ಬೇಕು. ಅವಾಗ ಎಲ್ಲ ಅದ್ಬಸ್ತಿಗೆ ಬರ್ತಾರೆ. ಹೇಳೋರು ಕೇಳೋರು ಇಲ್ಲ ಅಂದ್ಬಿಟ್ಟು ಸಿಕ್ ಸಿಕ್ದವ್ರಿಗೆ ಎಂತೆಂಥದಕ್ಕೆಲ್ಲ ಪ್ರಮೋಷನ್ ಮಾಡ್ತಾರಂತೆ. ಅಂತ ಲಜ್ಜಿಗೆಟ್ಟವ್ರು ಇದ್ಬಿಟ್ಟವ್ರು ಈ ನಡುವೆ ಇನ್ಫ್ಲುಯೆನ್ಸರ್ಗಳು. ಮಾನ ಮರ್ಯಾದೆ ನಿಲ್ಸ್ರಿ. ಎಷ್ಟು ಉಗಿಲಿ ನಾನು ನಿಮಗೆ? ಆ ಈ ನಾಡಿಗೆ ಈ ದೇಶಕ್ಕೆ ಹೆಸರು ತಗೊಂಬಂತ ಕೆಲಸ ಮಾಡ್ರಿ ಅಂದರೆ, ಫಿಲಮ್ಗಳು ಮಾಡೋಕೆ ನಿಮ್ಗೆ ಯಾರು ಚಾನ್ಸ್ ಗತಿ ಇಲ್ಲ ಅಂದರೆ ದುಡ್ಕೊಂಡು ತಿನ್ರಿ. ಏನಕ್ಕೆ ಬೇಕಿಂತ ಕೆಲಸ? ಆ ಮಾನ್ಗೆಟ್ ಕೆಲಸಗಳು ನಿಮ್ಮಿಂದ ಬೀದಿಗೆ ಬಂದು ಬೀಳ್ತಾವ್ರೆ. ಅವ್ರಿಗೆ ಯಾರು ಈ ಜವಾಬ್ದಾರಿ ಕೊಡ್ತಾರೆ? ಹಾಳಾಗ್ತವ್ರೆ, ಮನೆ ಮಠ ಮಾರ್ಕೊಂಡವ್ರೆ, ಸೂಸೈಡ್ಗಳು ಮಾಡ್ಕೊಂತವ್ರೆ. ಆ ಹೆಣ್ಮಕ್ಳಿಗೆ ಇವಾಗ ನೀವು ಮಾಡ್ತೀಯಲ್ಲ ತಾಯಿ, ಹೆಣ್ಮಕ್ಳ ನೀವು ರೀಲ್ಸಲ್ಲಿ ಮಾಡ್ತೀವಲ್ಲ ಪ್ರಮೋಷನ್ ಆ್ಯಪ್ಗಳು, ಬೆಟ್ಟಿಂಗ್ ಆ್ಯಪ್ಗಳದ್ದು, ಇಂಥ ತಾಯಿ ಅಂದ್ರೆ ಶಾಪ ನಿಮ್ಗೆ ತಟ್ಟೆ ತಟ್ಟುತ್ತೆ, ಇವತ್ತಲ್ಲ ನಾಳೆ.